ಕಸ ಸಂಗ್ರಹಣೆ ಘಟಕ ಸ್ಥಳಾಂತರಕ್ಕೆ ಸಾರ್ವಜನಿಕರ ಒತ್ತಾಯ.
ಅದು
ಅಲ್ಲ, ನಮ್ಮ ಇವ್ರು ಹೇಳ್ದಂಗೆ ನಮ್ಮ
ಸೆಕ್ಷನ್ ಮುಗ್ದಿ ತಮ್ಮ ಅಸೆಂಬ್ಲಿಯಲ್ಲಿ, ಇದು ನಮ್ಮ ನಗರಸಭೆಯಲ್ಲಿ ಪಾಸ್ ಆಗಿ ಮತ್ತೆ ಮಾಡೋದ್ ಬದ್ಲಿ ಇಲ್ಲಿ ಇವಾಗ ಅಲ್ಲ, ಚರ್ಚೆ ಅವಾಗ ತನಕ
ಅಲ್ಲಿ ಏನ್ ಚರ್ಚೆ?
ಚರ್ಚೆ ಎಷ್ಟೇ
ಚಿಕ್ಕಮಗಳೂರು ನಗರದ ನೆಹರು ನಗರ ಬಡಾವಣೆಯಲ್ಲಿ ನಗರಸಭೆಯಿಂದ ಕಸ ತಂದು ಸಂಗ್ರಹಣೆ ಮಾಡುತ್ತಿದ್ದು, ಇಲ್ಲಿನ ನಿವಾಸಿಗಳು ಇದರಿಂದ ಬಹಳ ತೊಂದರೆ ಅನುಭವಿಸುತ್ತಿದ್ದಾರೆ ಎಂದು ಸಾರ್ವಜನಿಕರು ಪ್ರತಿಭಟನೆ ನಡೆಸಿದರು.
ಮಾಡಿ ಸರ್, ಕ್ವಶನ್ ಬರೋದು ತೆಗಿತಾ ಇದ್ದೀರಾ ಇಲ್ವಾ? ಅಷ್ಟೇ, ಎರಡೇ ಬರೋದು ಅಷ್ಟೇ, ಸ್ಟಾಪ್ ಮಾಡಿ.
ನೀವು ಬಂದ್ಮೇಲೆ ಸರಿ ಆಗುತ್ತೆ,
ತಾವು ಬಂದ್ಮೇಲೆ
ಹೌದು.
ಒಂದು ವರ್ಷದಿಂದಲೂ ಇಲ್ಲಿನ ಡಂಪಿಂಗ್ ಪಾಯಿಂಟ್ ಸ್ಥಳಾಂತರ ಮನವಿ ಮಾಡಿಕೊಂಡಿದ್ದರೂ ಇಲ್ಲಿನ ನಿವಾಸಿಗಳ ಆರೋಗ್ಯ ಕಾಳಜಿ ಇಲ್ಲದೆ ಅಧ್ಯಕ್ಷರು ವರ್ತಿಸುತ್ತಿದ್ದಾರೆ. ಕೂಡಲೇ ಇದನ್ನು ಸ್ಥಳಾಂತರಿಸದಿದ್ದರೆ ಉಗ್ರ ಪ್ರತಿಭಟನೆ ನಡೆಸಬೇಕಾಗುತ್ತದೆ ಎಂದು ನಗರಸಭೆ ಉಪಾಧ್ಯಕ್ಷ ಅಮೃತೇಶ್ ಎಚ್ಚರಿಸಿದರು.
ಆಯ್ತು, ಇಷ್ಟು ದಿನ ಯಾಕ್ರಿ ಬಿಟ್ರಿ ಇವರು?
ಯಾರು?
ಕೂತ್ಕೊಂಬೇಕಾಯ್ತು ಇಷ್ಟ್ ದಿನ.
ಅಲ್ಲ,
ಕೂತ್ಕೊಂಬೇಕಾಯ್ತಲ್ವಾ?
ಸರ್,
ಮತ್ತೆ
ಇಷ್ಟು ದಿನಾನು ನಾವು ಗಲಾಟೆನೆ ಮಾಡಿದ್ದು, ಪ್ರಾಬ್ಲಮೇ ಮಾಡಿದ್ದು.
ಒಂದ್ ನಿಮಿಷ ಇರಿ, ಇರಿ.
ಏ, ರಸೂಲ್ ಭಾಯ್, ತರ ಕೂತ್ಕೋ ಭಾಯ್. ಸುಮ್ನೆ ಸಿಕ್ಕ ರವಿ, ತರ ಕೂತ್ಕೋ. एक साल से क्या भी करते हो, नहीं, होता ना भाई। उन्हें एक साल से क्या ಬೇಡ, ಅದೆಲ್ಲ ಬೇಡ ರೀ. ಕೆಲಸ ನಿಲ್ಸಿ ಅಷ್ಟೇ ನಮಗೆ. ಬೇಡ ರೀ, ಕೆಲಸ ನಿಲ್ಸಿ ನಮಗೆ. ಕೆಲಸ ನಿಲ್ಸಿ ನಾವು. ದಯವಿಟ್ಟು. ಬೇಡ, ಕಥೆನೇ ಬೇಡ ನಮಗೆ. ಬೇಡ, ಕಥೆನೇ ಬೇಡ ನಮಗೆ.
ಅಲ್ಲ, ಮಾತಾಡಕ್ ಬರ್ದಿದ್ದವ್ರು ಯಾರು ಮಾತಾಡ್ತಾರೆ? ಜವಾಬ್ದಾರಿ ಇರೋರು ಮಾತಾಡ್ತಾರೆ.
ಇಲ್ಲಿ ಮಾತಾಡಿ, ಸ್ವಲ್ಪ ಹಿಂದೆ ಹೋಗಿ.
ನೀವು ಮನ್ಸು ಮಾಡಿದ್ರೆ
ಸ್ಥಳಕ್ಕಾಗಮಿಸಿದ ನಗರಸಭೆ ಅಧ್ಯಕ್ಷರನ್ನು ಸುತ್ತುವರಿದ ಪ್ರತಿಭಟನಾಕಾರರು ಡಂಪಿಂಗ್ ಪಾಯಿಂಟ್ನಿಂದ ಸ್ಥಳೀಯರು ತೊಂದರೆ ಅನುಭವಿಸುತ್ತಿದ್ದು, ಸ್ಥಳಾಂತರಿಸದಿದ್ದರೆ ಕಸ ವಿಲೇವಾರಿಗೆ ಅವಕಾಶ ನೀಡುವುದಿಲ್ಲವೆಂದು ಎಚ್ಚರಿಸಿದರು.
ಇಲ್ಲಿ ಏನಾಗಿದೆ ಅಲ್ಲ, ಅಧ್ಯಕ್ಷರು ಹೇಳ್ತಿದ್ದಾರೆ ಇದು.
ಇಷ್ಟು ದಿನ ಏನ್ ಮಾಡ್ತಾ ಇದ್ರಪ್ಪ?
ಅದೇ ಕರೆಕ್ಟು.
ಅವತ್ತೇ ನಿಲ್ಸಿ.
ನೋಡಿ,
ಅವ್ರು ಉಪಾಧ್ಯಕ್ಷ ಆಗಿರ್ಲಿಲ್ಲ ಅವಾಗ, ಈಗ ಆಗಿರೋದು ಉಪಾಧ್ಯಕ್ಷ.
ಅಧ್ಯಕ್ಷ
ಅವರೇ ಅಧ್ಯಕ್ಷ.
ಹಿಂದೆ ಯಾರಿಂದ ತಪ್ಪಾಗಿದೆ, ಈಗ ಯಾರಿಂದ ಆಗ್ತಿದೆ ಗೊತ್ತಿಲ್ಲ.
ನಗರಸಭೆ ಅಧ್ಯಕ್ಷ ವರಸಿದ್ಧಿ ವೇಣುಗೋಪಾಲ್ ಬೇರೆ ಸ್ಥಳ ಪರಿಶೀಲಿಸಿ ಸ್ಥಳಾಂತರಿಸುವವರೆಗೂ ಸಾರ್ವಜನಿಕರು ಶಾಂತಿಯುತವಾಗಿ ವರ್ತಿಸಬೇಕೆಂದು ಮನವಿ ಮಾಡಿದರು.
ಈಗ ಅವ್ರ ಮೇಲೆ ಇವ್ರು ಹಾಕೊಂಬೇಡಿ, ಇವ್ರ ಮೇಲೆ ಅವ್ರು ಹಾಕೊಂಬೇಡಿ.
ಬೇಡ, ಯಾಕಂತ
ನಮಗೆ ಸ್ಟಾರ್ಟ್ ಆಯ್ತು.
ಸ್ವಲ್ಪ ಇರಪ್ಪ, ಎಲ್ಲ ಸೈಲೆಂಟ್ ಇರಪ್ಪ, ಸೈಲೆಂಟ್ ಇರಪ್ಪ ಎಲ್ಲ ಸ್ವಲ್ಪ.
ಅವತ್ತು ನಾವಿಲ್ಲಿ ಮಣ್ಣು ಮರ್ತಿ ಮಾಡಕ್ ಬಂದ್ವಲ್ಲ, ಅವತ್ತೇ ಇವರು ಅಬ್ಜೆಕ್ಷನ್ ಮಾಡಿ.
ಅವತ್ತು ಅಬ್ಜೆಕ್ಷನ್ ಮಾಡಿ ನನಗೆ ಅವತ್ತು
ನೀನ್ ಎಲ್ಲೋ ನಿಂತ್ಕೊಂಡು ಮಾಡಿದಲ್ಲ,
ಆಟೋ ಸ್ಟ್ಯಾಂಡ್ ಅಂತ ಹೇಳಿ.
ಆಟೋ ಸ್ಟ್ಯಾಂಡ್ ಅಂತ ಹೇಳಿ ನೋಡಿ.
ಆಟೋ ಸ್ಟ್ಯಾಂಡ್ ಅಂತ ಹೇಳಿ.